ಈಗ ಮುಂಬರುವ 2024 ಈ ಲೋಕಸಭಾ ಚುನಾವಣೆಯಲ್ಲಿ ಚಿಕ್ಕೋಡಿ ಲೋಕಸಭಾ ಮತಕ್ಷೇತ್ರದ ಪಕ್ಷೇತರ ಅಭ್ಯರ್ಥಿಯಾಗಿ ನಾನು ಸ್ಪರ್ಧೆ ಮಾಡ್ತಾ ಇದ್ದೀನಿ. ಮತ್ತು ಈ ಕ್ಷೇತ್ರದ 17.5 ಲಕ್ಷ ಮತದಾರರಿಗೆ ನಾನು ಏನು ಆಶ್ವಾಸನೆ ಕೊಡಕ್ಕೆ ಬಯಸ್ತೀನಿ ಅಂತಂದರೆ, ಈ ಭಾಗದಲ್ಲಿ ಭಾಳ ಸಮಸ್ಯೆಗಳಿವೆ. ಆ ಸಮಸ್ಯೆಗಳಲ್ಲಿ ಮುಖ್ಯವಾದ ಸಮಸ್ಯೆ ಏನು ಅಂತಂತಂದರೆ ನಮ್ಮ ನೀರಾವರಿ ಸಮಸ್ಯೆ ಐತಿ. ಯಾಕಂದರೆ ಇದು ಒಂದು ಬರಗಾಲ ಪ್ರದೇಶ. ನಮಗೆ ಎರಡು ದೊಡ್ಡ ನದಿಗಳಿದ್ದರು, ಕೃಷ್ಣ ಮತ್ತು ಘಟಪ್ರಭಾ, ಏನು ವ್ಯಾಲಿ ಅಂತೀವಿ, ಕಣಿವೆಯಲ್ಲಿ ನಮ್ಮ ಎಲ್ಲ ಈ ಕ್ಷೇತ್ರದ ಚಿಕ್ಕೋಡಿ ಮತ್ತು ಕ್ಷೇತ್ರದ ಏರಿಯಾ ಬಂದ್ರೂ ನಮಗೆ ನಿರಂತರ ನೀರಿನ ವ್ಯವಸ್ಥೆ ಇಲ್ಲದ ಒಂದು ದೊಡ್ಡ ಸಮಸ್ಯೆ ಆಗಿದೆ. ಈ ಸಮಸ್ಯೆಯನ್ನು ಬಗೆಹರಿಸಕ ನಾನು ಮಾಡಬೇಕಾದದ್ದು ಏನು ಅಂತಂತಂದರೆ, ಇಲ್ಲಿ ಇರುವಂಥ ಈ ಕೆರೆಗಳಾಗಲಿ, ಹಳ್ಳಗಳಾಗಲಿ ಮತ್ತು ಈ ಭಾಗದಲ್ಲಿ ಇನ್ನೂ ಕಟ್ಟಬೇಕಾದಂಥ ನೆರೆ ಚೆಕ್ ಡ್ಯಾಮ್ಸು, ಇವನ್ನೆಲ್ಲ ಊರ್ಜಿತ ಮಾಡಿ ಅಲ್ಲಿ ನೀರು ನಿಲ್ಲುವಂಥ ಒಂದು ವ್ಯವಸ್ಥೆಯನ್ನು ನಾವು ಮಾಡಬೇಕಾಗಿದೆ. ಹಾಗೆ ಮಾಡಿದರೆ ನಮ್ಮ ಗ್ರೌಂಡ್ ಲೆವೆಲ್ ಏನು ವಾಟರ್ ಇದೆ ಅದು ಮೇಲೆ ಬರ್ತದೆ ಮತ್ತು ನಮ್ಮ ಬಾವಿ ಬೋರ್ಗಳಿಗೆ ನೀರು ಸಿಗುವಂಥ ಒಂದು ವ್ಯವಸ್ಥೆಯನ್ನು ಮಾಡ್ಬೋದು ಅಂತ ನಾನು ಭಾವಿಸ್ತೀನಿ. ಫ್ರೀ ಸ್ಕೀಮ್, ಎಲ್ಲ ಫ್ರೀ ಸ್ಕೀಮು ಕೆಟ್ಟದಲ್ಲ ಮತ್ತು ಎಲ್ಲ ಫ್ರೀ ಸ್ಕೀಮು ಒಳ್ಳೆಯದಲ್ಲ ಅಂತ ಹೇಳಕ್ಕೆ ಬರಂಗಿಲ್ಲ. ಕೆಲವೊಂದು ಅವಶ್ಯಕತೆ, ಉದಾಹರಣೆಗಾಗಿ ಇವಾಗ ಏನು ದೇಶ ತುಂಬ ಎಲ್ಲ 5 ಕೆಜಿ ಫ್ರೀ ರೈಸ್ ಕೊಡ್ತಾ ಇದ್ದಾರೆ. ಇವು ಎಲ್ಲ ಬೇಕಾದಂಥ ಪ್ರೋಗ್ರಾಮ್ಗಳು. ಬಟ್ ಈ ನಮ್ಮ ಜನರನ್ನು ಸೋಂಬೇರಿ ಮಾಡುವಂಥ ಕೆಲವೊಂದು ಫ್ರೀ ಸ್ಕೀಮ್ ಅದಾವಲ್ಲ, ಅದು ದೇಶಕ್ಕೆ ಹಾನಿಕಾರ ಅಂತ ನಾನು ಹೇಳೋನು. ಈ ಇಂಥ ಸ್ಕೀಮ್ಗಳ ಆ್ಯಕ್ಚುಲಿ ಈ ರಾಜಕೀಯ ಆದಾಯಕ್ಕಾಗಿ ಮತ್ತು ಇಲೆಕ್ಷನ್ದಾಗ ವೋಟ್ ತಗೊಳಕ ಇಂಥ ಸ್ಕೀಮನ್ನು ಈ ರಾಜಕೀಯ ಪಕ್ಷಗಳು, ಅದರಲ್ಲಿ ಮುಖ್ಯವಾಗಿ ಈಗೇನು ಇವು ಈ ರಾಷ್ಟ್ರೀಯ ಪಕ್ಷಗಳದಾವಲ್ಲ, ಅಧಿಕಾರ ಹಿಡಿಯೋ ಸಂಬಂಧ ಅವರ ಬೇಕಾಬಿಟ್ಟಿ ಇಂಥ ಸ್ಕೀಮ್ಗಳನ್ನ ಅನೌನ್ಸ್ ಮಾಡಿ ಜನರನ್ನ ಮರಳು ಮಾಡುವ ಒಂದು ಕಾರ್ಯದಲ್ಲಿ ತೊಡಗ್ಯಾರ. ಅದು ತಪ್ಪು. ಅದು ದೇಶಕ್ಕೆ ಲಾಂಗ್ ಟರ್ಮಲ್ಲಿ ಭಾಳ ಹಾನಿಕರ. ಅದನ್ನು ಜನ ಪ್ರಜ್ಞಾವಂತ ಮತದಾರರ ಅದನ್ನು ತಿಳ್ಕೋಬೇಕು. ಮತ್ತು ಅದಕ್ಕೆ ಸರಿಯಾದ ಇಲೆಕ್ಷನಲ್ಲೇ ಬದಲು ಕೊಡೋಕೆ ಅವಕಾಶ. ಈ ಇಲೆಕ್ಷನ್ಗಳನ್ನ ಅವ್ರು ಸರಿಯಾಗಿ ಯೂಸ್ ಮಾಡ್ಕೋಬೇಕಂತ ಹೇಳಿ ಹೇಳೇ ನಾನು ಹೇಳ್ತೀನಿ. ಯಾಕಂದರೆ ಇದು ದೇಶದ ಸಂಪತ್ತನ್ನು ಎಲ್ಲಿ ನಾವು ಇನ್ವೆಸ್ಟ್ ಮಾಡಬೇಕು, ಅದೇ ಯಾರೂ ಹೇಳ್ತಾ ಇಲ್ಲ ನೋಡಿ. ನೀವು ನಾವು ಒಳ್ಳೆಯ ವ್ಯಾಲ್ಯೂ ಬೇಸ್ಡ್ ಫ್ರೀ ಎಜುಕೇಷನ್ ಕೊಡ್ತೀವಿ ಅಂತ ಯಾರೂ ಹೇಳ್ತಾ ಇಲ್ಲ. ನಾವು ನಿರುದ್ಯೋಗಿಗಳಿಗೆ ಉದ್ಯೋಗ ಕೊಡ್ತೀವಿ ಅಂತ ಯಾರೂ ಹೇಳ್ತಾ ಇಲ್ಲ. ಆರೋಗ್ಯ ಏನಿದು ಇದೆ ಇಲ್ಲ, ಹೆಲ್ತ್ ಸೆಕ್ಟರ್ದಾಗ ನಾವು ಒಳ್ಳೆಯ ಆರೋಗ್ಯ ಫೆಸಿಲಿಟಿ ಕೊಡ್ತೀವಿ ಅಂತ ಯಾರೂ ಅವ್ರ ಮ್ಯಾನಿಫೆಸ್ಟೋಲ್ಲಿ ಹೇಳ್ತಾನೆ ಇಲ್ಲ. ಆದರೆ ಇವು ಫ್ರೀ ಬಸ್ಸು ಮತ್ತು 2000 ರೂಪಾಯಿ ಕೊಡೋದು, ಇವು ಎಷ್ಟರ ಮಟ್ಟಿಗೆ ಈ ಜನ ಒಪ್ಕೊಳ್ತಾರೆ ಮತ್ತು ಇದು ಎಷ್ಟರ ಮಟ್ಟಿಗೆ ಅದು ಅನುಕೂಲ ಆಗ್ತೈತೆ ಅಂತ ನನಗೆ ಇನ್ನೂ ಗೊತ್ತಾಗಿಲ್ಲ. ಬಟ್ ನಾನು ಅನ್ಸೋ ಮಟ್ಟಿಗೆ ನಾವು ಜನರ ಸ್ಕಿಲ್ ಡೆವಲಪ್ ಮಾಡಬೇಕು. ಅವರಿಗೆ ಮೀನಾ ತಂದು ಕೊಡೋಕ್ಕಿಂತ ಬದಲು ಅವರಿಗೆ ಮೀನಾ ಹಿಡಿಯುವಂಥ ಒಂದು ಕಲೆಯನ್ನು ಕಲಿಸ್ಕೊಡ್ಬೇಕು ಅನ್ನೋದು ನನ್ನ ಒಪಿನಿಯನ್. ಏನೂ ಇಲ್ಲ. ಇಲ್ಲಿ ಯಾರಾದರೂ ಇನ್ನೊಬ್ಬರ ಅಭ್ಯರ್ಥಿ ಇದ್ದರೆ ಅದು ಅವರು ಜಾರಕಿಹೊಳಿ ಫ್ಯಾಮಿಲಿಯವರೇ ನಿಂತ್ಕೊಂಡಾರ ಅಷ್ಟೇ. ಯಾಕೆಂದರೆ ಕಾಂಗ್ರೆಸ್ ಪಕ್ಷದ ಎಲ್ಲ ಕಾರ್ಯಕರ್ತರು, ಸಕ್ರಿಯ ಕಾರ್ಯಕರ್ತರು ಈಗ ನಿಷ್ಕ್ರಿಯರಾಗಿ ಮನೆಯಲ್ಲಿ ಕುತ್ಕೊಂಡಾರೆ. ಮತ್ತು ಯಾರು ಸಕ್ರಿಯರದಾರ ಅವರು ನಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಇದು ನಾನು ರಾಯಬಾಗ್ ಮತಕ್ಷೇತ್ರ 2023 ರಾಯಬಾಗ್ ವಿಧಾನಸಭಾ ಚುನಾವಣೆಯಲ್ಲಿ ನಾನು ತೋರಿಸ್ಕೊಟ್ಟಿದ್ದೀನಿ. ಕಾಂಗ್ರೆಸ್ ಪಕ್ಷದ ಟಿಕೆಟ್ ತಗೊಂಡು ಖುದ್ದು ಅವರ ಉಸ್ತುವಾರಿ ಸಚಿವರೇ ಅದನ್ನು ಇಲೆಕ್ಷನ್ ಮಾಡಿಕೊಟ್ರು. ಜನ ಅವರಿಗೆ 21,000 ವೋಟ್ ಕೊಟ್ಟು ಡಿಪಾಸಿಟ್ ಕಳ್ಸ್ಕೊಂಡಾರ. ಅಂದರೆ ಇದರ ಅರ್ಥ ಏನು ಅಂತಂದ್ರೆ ಅಲ್ಲಿ ಕಾಂಗ್ರೆಸ್ ಪಕ್ಷ ಮುಗ್ದದೆ ಅಂತ ಅರ್ಥ. ಅದು ಕೋಮಾ ಸ್ಟೇಜ್ನಲ್ಲಿ ಇದೆ ಅಂತ. ಇವಾಗ ಎಲ್ಲ ಕಾಂಗ್ರೆಸ್ ಕರ್ತರು ನನ್ನ ಹಿಂದ್ಗಡೆ ಇದ್ದಾರೆ ಮತ್ತು ಅವರು ನನಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಮಾತ್ರ ಅಲ್ಲ ರೀ, ಈ ಚಿಕ್ಕೋಡಿ ಮತ್ತು ಕ್ಷೇತ್ರದ ಏನು 17,50,000 ಮತದಾರದಾರ, ಅದರಾಗ ಅರ್ಧ ಜನ ಪ್ರಜ್ಞಾವಂತರಿದ್ದಾರೆ, ಕಲ್ತವ್ರಿದಾರ, ತಿಳುವಳಿಕೆದವ್ರದಾರ, ಮತ್ತು ಸರ್ಕಾರಿ ನೌಕರರಿದಾರ, ಟೀಚರ್ಸ್ ಇದಾರ. ಇವರೆಲ್ಲರೂ ನನಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಒಬ್ಬ ಒಳ್ಳೆಯ ಕಲಿತ ವ್ಯಕ್ತಿ ಬಂದಾರ, ಅವ್ರಿಗೆ ಆಡಳಿತದಲ್ಲಿ ತುಂಬ ಎಕ್ಸ್ಪೀರಿಯನ್ಸ್ ಐತಿ, IAS officer, ಮತ್ತು ಸರ್ವಿಸ್ ಇದ್ದಾಗ ಆ ಸರ್ವಿಸ್ ಬಿಟ್ಟು ಬಂದು ಇಲ್ಲಿ ನಮ್ಮ ಕೂಡ ಇರ್ತೀನಿ ಅಂತ ಬಂದಾರ ಅಂತ ಹೇಳಿ ನನ್ನ ಬಗ್ಗೆ ಒಂದು ಅನುಕಂಪ ಐತಿ. ಅಷ್ಟೇ ಅಲ್ಲದೆ ನನ್ನ ಬಗ್ಗೆ ಅವ್ರಿಗೆ ಕ್ಯೂರಿಯಾಸಿಟಿ ಇದೆ.
ಇವ್ರು DC ಸಾಹೇಬ್ರು ಬಂದಾರ, ಇಲ್ಲಿ ಏನಾದರೂ ಒಳ್ಳೇದು ನಡಿತೈತಿ ಅಂತ ಹೇಳಿ ಅವ್ರ ಮನದಾಗ ಒಂದು ಆಸೆ ಐತ್ರಿ. ಸೊ ಆ ಆಸೆಯನ್ನು ನಾನು ನಿರಾಶೆ ಆಗದೆ ನೋಡ್ಕೊಳ್ಳುವಂಥ ಜವಾಬ್ದಾರಿ ನನ್ನ ಮೇಲೆ ಐತಿ. ಮತ್ತು ನಾನು ಅವರ ಎಕ್ಸ್ಪೆಕ್ಟೇಷನ್ಗೆ ತಕ್ಕಂತೆ ನಾನು ಕೆಲಸ ಮಾಡೋಕೆ ನಾನು ರೆಡಿ ಇದ್ದೀನಿ ಅಂತ ನಾ ಅವ್ರಿಗೆ ಹೇಳಕ್ಕೆ ಬಯಸ್ತೀನಿ.
ಈ ಮತಕ್ಷೇತ್ರದಲ್ಲಿ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ನಾನು ಈ ಚುನಾವಣೆದಾಗ ನನ್ನ ಮತದಾರರಿಗೆ ನಾನು ಏನು ಹೇಳೋಕೆ ಬಯಸ್ತಾ ಇದ್ದೀನಿ ಅಂದರೆ, ನೀವು 17.5 ಲಕ್ಷ ಮತದಾರರಿದ್ದೀರಿ ಮತ್ತು ಮತದಾನ ಅಧಿಕಾರ ನಿಮ್ಮ ಕೈಯಾಗಿದೆ. ಪ್ರಜಾಪ್ರಭುತ್ವದಲ್ಲಿ ಪ್ರಜೆಗಳೇ ಪ್ರಭುಗಳು. ಈ ಮತದಾನ ಅನ್ನೋದು ನಿಮ್ಮನ್ನು ಭವಿಷ್ಯವನ್ನು ನಿರ್ಧರಿಸುವಂಥ ಒಂದು ಘಟನೆ. ಇದನ್ನು ನೀವು ಸರಿಯಾಗಿ ಯೂಸ್ ಮಾಡಿಕೊಳ್ರಿ. ನಾವು ಒಳ್ಳೆಯವರಿಗೆ ವೋಟ್ ಕೊಟ್ಟು ನಿಮ್ಮ ಬಗ್ಗೆ ಯಾರು ಕಾಳಜಿ ವಹಿಸ್ತಾರ, ನಿಮ್ಮ ಬಗ್ಗೆ ಯಾರು ಕಳಕಳಿ ಇದೆ, ನಿಮ್ಮ ಬಗ್ಗೆ ನಿಮ್ಮ ಭವಿಷ್ಯದ ಬಗ್ಗೆ ಯಾರು ಚಿಂತನೆ ಮಾಡ್ತಾರ, ನೀವು ಅವ್ರಿಗೆ ವೋಟ್ ಹಾಕಿ ಅವ್ರನ್ನ ಆರಿಸ್ಕೊಂಡು ಬಂದ ನಿಮ್ಮ ನಿಜ ಪ್ರತಿನಿಧಿಯನ್ನು ನೀವು ನಾ ಡೆಲ್ಲಿ ಕಳಿಸ್ರಿ ಅನ್ನೋನು. ಯಾಕಂದ್ರೆ ನಿಮ್ಮ ಸಮಸ್ಯೆಗಳನ್ನು ಯಾರಾದರೂ ಈ ಸಂಸದರಲ್ಲಿ ಮಾತಾಡಬೇಕು ಅಂತಂದ್ರೆ ತಿಳುವಳಿಕೆ ಇದ್ದವ್ರಿಗೆ, ಆಡಳಿತದಲ್ಲಿ ಅನುಭವ ಇದ್ದವ್ರಿಗೆ, ಮತ್ತು ಇದು ಪಾರ್ಲಿಮೆಂಟ್ದಾಗ ಪಾರ್ಲಿಮೆಂಟ್ ಹೆಂಗೆ ನಡಿತೈತಿ ಅನ್ನೋದು ಗೊತ್ತಿದ್ದವ್ರಿಗೆ ನೀವು ವೋಟ್ ಹಾಕಿ ಅವ್ರನ್ನ ನಿಮ್ಮ ಪ್ರತಿನಿಧಿಯಾಗಿ ಮಾಡಿರಿ ಅಂತ ನಾನು ನನ್ನ ಜನರಿಗೆ ಕೇಳ್ಕೊಳ್ತಾ ಇದ್ದೀನಿ.
ಕೊನೆಯ ಪ್ರಶ್ನೆ.